ನೇಪಾಳದಲ್ಲಿ ನಡೆದಂತಹದ್ದೇ ಪ್ರತಿಭಟನೆ, ಹಿಂಸಾಚಾರ ಭಾರತದಲ್ಲೂ ನಡೆದೇ ಬಿಟ್ಟಿದೆ. ಅದೇ ವಯಸ್ಸಿನ ವಿದ್ಯಾರ್ಥಿಗಳು ಅದೇ ರೀತಿ ಬಿಲ್ಡಿಂಗ್ ಅನ್ನ ಸುಟ್ಟು ಹಾಕಿದ್ದಾರೆ. ಪೊಲೀಸ್ ಜೀಪುಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಕೈಗೆ ಸಿಕ್ಕ ಎಲ್ಲವನ್ನ ಚೆಲ್ಲಾಪಿಲ್ಲಿ ಮಾಡಿದ್ದಾರೆ. ಎಲ್ಲವೂ ನಡೆದಿದ್ದು ಲಡಾಖ್ನಲ್ಲಿ. ಲಡಾಖ್ಗೆ ಸ್ವತಂತ್ರ ರಾಜ್ಯದ ಸ್ಥಾನಮಾನ ಸಿಗಬೇಕು ಅಂತ ನಡೆಸ್ತಾ ಇದ್ದ ಪ್ರತಿಭಟನೆ ದಿಢೀರ್ ಹಿಂಸೆಗೆ ತಿರುಗಿದೆ. ಇಡೀ ಲಡಾಖ್ ಹೊತ್ತಿ ಉರಿದಿದೆ.
ಸೇಮ್ ಟು ಸೇಮ್ ನೇಪಾಳದಲ್ಲಿ ನಡೆದಂತಹುದೇ ಹಿಂಸಾಚಾರ. ನೇಪಾಳದ ಬಳಿಕ ಲಡಾಖ್ನಲ್ಲಿ ಲಡಾಯಿ. ಜನಾಕ್ರೋಶಕ್ಕೆ ಹೊತ್ತಿ ಉರಿತು ಭಾರತದ ತುತ್ತ ತುದಿ ಲಡಾಖ್. ಲಡಾಖ್ನ ಬಿಜೆಪಿ ಕಚೇರಿ ಸುತ್ತುವರೆದ ವಿದ್ಯಾರ್ಥಿ ಪ್ರತಿಭಟನಾಕಾರರು ಬಿಜೆಪಿ ಕಚೇರಿಗೆ ಬೆಂಕಿ, ಬೆಂಕಿಯ ಕೆನ್ನಾಲಿಗೆಗೆ ಹೊತ್ತಿ ಉರಿತು ಲಡಾಖ್ನ ಬಿಜೆಪಿ ಆಫೀಸ್. ಲಡಾಖ್ಗೆ ಸ್ವತಂತ್ರ ರಾಜ್ಯದ ಸ್ಥಾನಮಾನಕ್ಕೆ ಆಗ್ರಹಿಸಿ ನಡೆಯಿತು ಮಹಾಪ್ರತಿಭಟನೆ. ಲಡಾಖ್ನ ಬೀದಿಗಳಲ್ಲಿ ಜನಸಾಗರ, ಹಿಂಸಾಚಾರಕ್ಕೆ ತಿರುಗಿತು ಪರಿಸರವಾದಿಯ ನೇತೃತ್ವದ ಪ್ರತಿಭಟನೆ. ಇಲ್ಲಿ ನೋಡಿ, ರೊಚ್ಚಿಗೆದ್ದ ಪ್ರತಿಭಟನಾಕಾರರು ಹೇಗೆ ಬಿಜೆಪಿ ಕಚೇರಿಯನ್ನೇ ಬೆಂಕಿ ಹಚ್ಚಿ ಸುಟ್ಟು ಹಾಕ್ತಿದ್ದಾರೆ ಅಂತ. ಇಲ್ಲಿ ನೋಡಿ, ಪೊಲೀಸ್ ವಾಹನಗಳು, ಸಿಆರ್ಪಿಎಫ್ ವ್ಯಾನ್ಗಳು, ಬಿಜೆಪಿ ಕಚೇರಿಯಲ್ಲಿ ನಿಂತಿದ್ದ ಕಾರುಗಳು ಹೇಗೆ ಹೊತ್ತಿ ಉರಿಯುತ್ತಿವೆ ನೋಡಿ. ಚೆನ್ನಾಗಿ ನೋಡಿ ಹೇಗೆ ಪೊಲೀಸರು ಭದ್ರತಾ ಪಡೆಗಳ ಮೇಲೆ ಕಲ್ಲು ತೂರಾಟ ಮಾಡ್ತಿದ್ದಾರೆ ಅಂತ. ಇವರು ಟೆರರಿಸ್ಟ್ಗಳಲ್ಲ. ಕೆಲ ವರ್ಷಗಳ ಹಿಂದೆ ಜಮ್ಮು ಕಾಶ್ಮೀರದಲ್ಲಿ ನಡೆಸ್ತಿದ್ದ ಮುಖವಾಡ ಧರಿಸಿದ ಟೆರರಿಸ್ಟ್ಗಳಲ್ಲ. ಇವರೆಲ್ಲ ಲಡಾಖ್ನ ಪರಿಸರವಾದಿಯ ನೇತೃತ್ವದ ಯುವಕರು. ಉಪವಾಸ ಸತ್ಯಾಗ್ರಹ ನಡೆಸ್ತಿದ್ದ ಪರಿಸರವಾದಿ ಸೋನಂ ವಾಂಗ್ಚುಕ್ಗೆ ಬೆಂಬಲ ನೀಡಿ ಬಂದ ವಿದ್ಯಾರ್ಥಿಗಳು ಕೈಗೆ ಸಿಕ್ಕ ಎಲ್ಲವನ್ನ ಹೇಗೆ ಸುಟ್ಟು ಬಿಸಾಡ್ತಿದ್ದಾರೆ ನೋಡಿ. ಹೌದು, ಥೇಟ್ ನೇಪಾಳದಲ್ಲಿ ನಡೆದ ಜೆನ್ಜಿ ತಲೆಮಾರಿನ ಯುವಕರ ಮಾದರಿಯಲ್ಲೇ ಬುಧವಾರ ಭಾರತದ ಕೇಂದ್ರಾಡಳಿತ ಪ್ರದೇಶವಾದ ಲಡಾಖ್ನ ಲೇಹ್ ಪಟ್ಟಣದಲ್ಲಿ ನಡೆದ ಘರ್ಷಣೆಯ ದೃಶ್ಯಗಳಿವು. ಪ್ರತಿಭಟನಾಕಾರರು ಮತ್ತು ಭದ್ರತಾ ಸಿಬ್ಬಂದಿ ನಡುವಿನ ತೀವ್ರ ಘರ್ಷಣೆಯಲ್ಲಿ ಪೊಲೀಸರು ಪ್ರತಿಭಟನೆ ಹತ್ತಿಕ್ಕಲು ಬಂದೂಕುಗಳಿಂದ ಹಾರಿಸಿದ ಗುಂಡು ನಾಲ್ವರ ಜೀವ ಬಲಿ ಪಡೆದಿದೆ. ನಲವತ್ತಕ್ಕೂ ಹೆಚ್ಚು ಜನರಿಗೆ ಗಾಯವಾಗಿದೆ.
ನೇಪಾಳದಲ್ಲಿ ಜೆನ್ಜಿ ಪ್ರತಿಭಟನೆ ಚರ್ಚೆಯಲ್ಲಿರುವಾಗಲೇ ಭಾರತದಲ್ಲೂ ಯುವಕರು ಭಾರೀ ಪ್ರತಿಭಟನೆ ನಡೆಸಿದ್ದಾರೆ. ನೇಪಾಳದಲ್ಲಿ ಈಚೆಗೆ ಅಲ್ಲಿನ ಸೋಷಿಯಲ್ ಮೀಡಿಯಾ ಬ್ಯಾನ್ ಹಾಗೂ ಭ್ರಷ್ಟಾಚಾರವನ್ನ ವಿರೋಧಿಸಿ ಯುವಕರು ಬೀದಿಗಿಳಿದಿದ್ರು. ಇದೀಗ ಲಡಾಖ್ ಪ್ರದೇಶಕ್ಕೆ ರಾಜ್ಯದ ಸ್ಥಾನಮಾನ ಕೊಡಬೇಕು ಎಂದು ಆಗ್ರಹಿಸಿ ಅಲ್ಲಿನ ಯುವಕರು ಬೀದಿಗಿಳಿದಿದ್ದಾರೆ. ಅಲ್ಲದೆ ಈ ಭಾಗದಲ್ಲಿ ಪ್ರತಿಭಟನೆಯೂ ಉಗ್ರ ಸ್ವರೂಪ ಪಡೆದುಕೊಂಡಿದೆ. ಲೇಹ್ನಲ್ಲಿ ಯುವಕರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಗಳು ನಡೆದಿದೆ. ರಾಜ್ಯ ಸ್ಥಾನಮಾನ ಕೇಳಿ ಪ್ರತಿಭಟನೆ ನಡೆಸುತ್ತಿದ್ದ ಯುವಕರು ಹಾಗೂ ಪೊಲೀಸರ ನಡುವೆ ಸಂಘರ್ಷ ಏರ್ಪಟ್ಟಿದೆ. ಹೊತ್ತಿ ಉರಿಯಿತು ಲಡಾಖ್ ಬಿಜೆಪಿ ಆಫೀಸ್. ಬುಧವಾರ ಬೆಳಿಗ್ಗೆ ನೂರಾರು ಜನ ಪ್ರತಿಭಟನಾಕಾರರು ಲಡಾಖ್ ಭಾಗದ ಲೇಹ್ ನಗರದಲ್ಲಿ ಸೇರಿದ್ರು. ಲೇಹ್ನಲ್ಲಿರೋ ಬಿಜೆಪಿ ಕಚೇರಿ ಎದುರು ಕೂಡ ಜಮಾಯಿಸಿದ ನೂರಾರು ವಿದ್ಯಾರ್ಥಿಗಳು, ಪ್ರತಿಭಟನಾಕಾರರು ಕಚೇರಿ ಮೇಲೆ ಹತ್ತಿದ್ರು. ಕಚೇರಿ ಮೇಲೆ ಹಾರಾಡುತ್ತಿದ್ದ ಧ್ವಜಗಳನ್ನೆಲ್ಲ ಕಿತ್ತೆಸೆದ್ರು. ಬಳಿಕ ಬಿಜೆಪಿ ಕಚೇರಿಯೊಳಗಿದ್ದ ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡಿದ್ರು. ಕೊನೆಗೆ ಬಿಜೆಪಿ ಕಚೇರಿಗೆ ಬೆಂಕಿ ಹಚ್ಚಿದ್ರು. ಬೆಂಕಿಯ ಕೆನ್ನಾಲಿಗೆಯಲ್ಲಿ ಬಿಜೆಪಿ ಆಫೀಸ್ ಸಂಪೂರ್ಣ ಹೊತ್ತಿ ಉರಿದು ಬೂದಿಯಾಗಿದೆ. ಲಡಾಖ್ನಲ್ಲಿ ಪ್ರತಿಭಟನೆಗಳು ಹಿಂಸಾತ್ಮಕ ಸ್ವರೂಪ ಪಡೆದುಕೊಳ್ಳುತ್ತಿದ್ದಂತೆಯೇ ಪೊಲೀಸರು ಅಶ್ರುವಾಯು ಶೆಲ್ಗಳನ್ನು ಸಿಡಿಸಿ ಲಾಠಿ ಪ್ರಹಾರ ನಡೆಸಿದ್ದಾರೆ. ಪ್ರತಿಭಟನೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳುತ್ತಿದ್ದಂತೆಯೇ ಹೆಚ್ಚುವರಿ ಭದ್ರತಾ ಪಡೆಗಳನ್ನ ನಿಯೋಜಿಸಲಾಗಿದೆ. ಲಡಾಖ್ ಲಡಾಯಿಗೆ ಕಾರಣ ಏನು? ಕೇಂದ್ರಾಡಳಿತ ಪ್ರದೇಶವಾದ ಲಡಾಖ್ಗೆ ರಾಜ್ಯದ ಸ್ಥಾನಮಾನವನ್ನ ಪುನಃಸ್ಥಾಪಿಸಬೇಕು ಅಂತ ಹೋರಾಟ ನಡೆಯುತ್ತಿದೆ. ಲೇಹ್ ಅಪೆಕ್ಸ್ ಬಾಡಿ ಸಂಘಟನೆಯ ನಾಯಕ ಸೋನಂ ವಾಂಗ್ಚುಕ್ ಸೆಪ್ಟೆಂಬರ್ ಹತ್ತರಿಂದ ಉಪವಾಸ ಸತ್ಯಾಗ್ರಹ ನಡೆಸುತ್ತಿದ್ರು. ಮಂಗಳವಾರ ಸಂಜೆ ಸೋನಂ ವಾಂಗ್ಚುಕ್ ಆರೋಗ್ಯ ಹದಗೆಟ್ಟು ಆಸ್ಪತ್ರೆ ಸೇರಿದ್ರು. ಸೋನಂ ಆಸ್ಪತ್ರೆ ಸೇರ್ತಿದ್ದಂತೆ ಯುವಕರ ಗುಂಪು ಬೀದಿಗಿಳಿಯಿತು. ಆರಂಭದಲ್ಲಿ ಶಾಂತವಾಗೇ ಮೆರವಣಿಗೆ ಮಾಡ್ತಿದ್ರು. ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟಿಸ್ತಿದ್ರು. ಆದ್ರೆ ಇದ್ದಕ್ಕಿದ್ದಂತೆ ಪೊಲೀಸರ ಮೇಲೆ ಕಲ್ಲು ತೂರಾಟ ಶುರುವಾಗಿ ಈಗ ನಾಲ್ವರ ಜೀವವೇ ಹೋಗುವ ಮಟ್ಟಿಗೆ ಪ್ರತಿಭಟನೆ ಕಿಚ್ಚು ಹಚ್ಚಿದೆ. ಏನಿದು ಪ್ರತಿಭಟನೆ, ಬೇಡಿಕೆಗಳೇನು? ಲಡಾಖ್ ಭಾರತದ ತುತ್ತ ತುದಿಯಲ್ಲಿರುವ ಪ್ರದೇಶವಾಗಿದೆ. ಹೀಗಾಗಿ ಗಡಿ ಭಾಗದಲ್ಲಿರುವ ಈ ಪ್ರದೇಶ ಅತ್ಯಂತ ಸೂಕ್ಷ್ಮ ವಲಯವೂ ಹೌದು. ಸದ್ಯ ಈ ಪ್ರದೇಶ ಕೇಂದ್ರಾಡಳಿತ ಪ್ರದೇಶವಾಗಿದ್ದು ರಾಜ್ಯದ ಸ್ಥಾನಮಾನ ಕೊಡಬೇಕು ಅಂತ ಕೂಗೆದ್ದಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲಡಾಖ್ಗೆ ಕೇಂದ್ರಾಡಳಿತ ಪ್ರದೇಶ ಸ್ಥಾನಮಾನ ಕೊಟ್ಟ ಸಂದರ್ಭದಿಂದಲೂ ಲಡಾಖ್ಗೆ ರಾಜ್ಯದ ಸ್ಥಾನಮಾನದ ಬೇಡಿಕೆಗಳು ಕೇಳುತ್ತಲೇ ಇವೆ. ಆರನೇ ಶೆಡ್ಯೂಲ್ ವಿಸ್ತರಣೆ ಹಾಗೂ ಲಡಾಖ್ಗೆ ರಾಜ್ಯ ಸ್ಥಾನಮಾನದ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಲು ಲೇಹ್ ಅಪೆಕ್ಸ್ ಬಾಡಿ ಎಂಬ ಸಂಘಟನೆಯ ನೇತೃತ್ವದಲ್ಲಿ ಪ್ರತಿಭಟನೆ ಸತ್ಯಾಗ್ರಹಕ್ಕೆ ಕರೆ ಕೊಡಲಾಗಿತ್ತು. ಈ ಸಂಘಟನೆಗೆ ಲಡಾಖ್ನ ವಿದ್ಯಾರ್ಥಿ ಸಂಘಟನೆಗಳು ಸೇರಿ ಹಲವರು ಬೆಂಬಲವನ್ನೂ ನೀಡಿದ್ರು. ಎಲ್ಎಬಿಯ ಸಂಘಟನೆಯು ಸೆಪ್ಟೆಂಬರ್ ಹತ್ತರಿಂದ ಮೂವತ್ತೈದು ದಿನಗಳ ಉಪವಾಸ ಸತ್ಯಾಗ್ರಹಕ್ಕೆ ಕರೆ ನೀಡಿತ್ತು.
ಹಾಗಾಗಿ ಲೇಹ್ನಲ್ಲಿ ಲೇಹ್ ಅಪೆಕ್ಸ್ ಬಾಡಿಯ ಹಲವು ನಾಯಕರು ಸತ್ಯಾಗ್ರಹ ನಡೆಸುತ್ತಿದ್ರು. ತಮ್ಮ ಬೇಡಿಕೆಗಳನ್ನ ಈಡೇರಿಸುವವರೆಗೆ ಉಪವಾಸ ಸತ್ಯಾಗ್ರಹವನ್ನ ಮುಂದುವರಿಸುವುದಾಗಿ ಯುವಕರು ಹೇಳಿದ್ರು. ಮೊನ್ನೆ ಮಂಗಳವಾರ ಸಂಜೆ ಹೀಗೆ ಸತ್ಯಾಗ್ರಹ ನಡೆಸುತ್ತಿದ್ದವರಲ್ಲಿ ಹದಿನೈದು ಮಂದಿಯ ಆರೋಗ್ಯ ತೀವ್ರ ಬಿಗಡಾಯಿಸಿ ಆಸ್ಪತ್ರೆಗೆ ದಾಖಲಾಗಿದ್ರು. ಇದರ ಬೆನ್ನಲ್ಲೇ ಪ್ರತಿಭಟನೆ ಉಗ್ರ ಸ್ವರೂಪ ಪಡೆದುಕೊಂಡಿದೆ. ಬುಧವಾರ ಪ್ರತಿಭಟನೆ ಹಿಂಸಾರೂಪ ತಾಳಿತ್ತು. ಅಲ್ಲದೆ ಇದರ ಬೆನ್ನಲ್ಲೇ ಸಂಘಟನೆಯು ಬಂದ್ಗೆ ಕರೆ ನೀಡಿತ್ತು. ಹೀಗೆ ಶುರುವಾದ ಪ್ರತಿಭಟನೆ ಇದೀಗ ಹಿಂಸೆಯ ಸ್ವರೂಪ ತಾಳಿದ್ದು, ಬಂದ್ ನಡುವೆ ಕೂಡ ಭಾರೀ ದೊಡ್ಡ ದುರ್ಘಟನೆಗಳು ನಡೆದಿದೆ. ಬುಧವಾರ ಬಿಜೆಪಿ ಕಚೇರಿ ಸೇರಿದಂತೆ ಹಲವು ಕಟ್ಟಡಗಳನ್ನು ಪುಡಿಗೈಯಲಾಯಿತು. ಸಿಆರ್ಪಿಎಫ್, ಪೊಲೀಸ್ ವಾಹನಗಳನ್ನು ಸುಟ್ಟು ಹಾಕಲಾಯಿತು. ಕಂಡು ಕಂಡಲ್ಲಿ ಬೆಂಕಿ ಹಚ್ಚುತ್ತಿರುವ ಉದ್ರಿಕ್ತರ ಗುಂಪು ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದೆ. ಹೀಗಾಗಿ ಇದೀಗ ಲಡಾಖ್ ಕಾದ ಕಬ್ಬಿಣದಂತಾಗಿದ್ದು, ಭಾರತದ ಗಡಿಭಾಗದಲ್ಲಿ ಸೂಕ್ಷ್ಮ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ನಡುವೆ ಇಡೀ ಪ್ರತಿಭಟನೆಗೆ ಪರಿಸರವಾದಿ ಮತ್ತು ಶಿಕ್ಷಣ ತಜ್ಞ ಸೋನಂ ವಾಂಗ್ಚುಕ್ ಎಂಟ್ರಿ ಕೊಟ್ಟಿದ್ರು. ಸೋನಂ ಎಂಟ್ರಿ ಬಳಿಕ ಇಡೀ ಪ್ರತಿಭಟನೆ ಮತ್ತಷ್ಟು ತಾರಕಕ್ಕೇರಿತ್ತು. ಅಕ್ಟೋಬರ್ ಆರರಂದು ಲೇಹ್ ಅಪೆಕ್ಸ್ ಬಾಡಿ ಮತ್ತು ಕಾರ್ಗಿಲ್ ಡೆಮೊಕ್ರೆಟಿಕ್ ಅಲಯನ್ಸ್ ಸದಸ್ಯರನ್ನ ಒಳಗೊಂಡ ಸರ್ಕಾರ ಮತ್ತು ಲಡಾಖ್ ಪ್ರತಿನಿಧಿಗಳ ನಡುವೆ ಮಾತುಕತೆ ನಡೆಯುವುದು ನಿಗದಿಯಾಗಿತ್ತು. ಇದಕ್ಕೂ ಮುಂಚೆಯೇ ಭಾರೀ ಪ್ರತಿಭಟನೆ ನಡೆದಿದೆ. ಆರನೇ ಶೆಡ್ಯೂಲ್ ವಿಸ್ತರಣೆ ಹಾಗೂ ಲಡಾಖ್ಗೆ ರಾಜ್ಯ ಸ್ಥಾನಮಾನ ನೀಡುವ ಬಗ್ಗೆ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಗಡಿಭಾಗದಲ್ಲಿ ಭಾರೀ ಕಟ್ಟೆಚ್ಚರ, ಸೇನೆ ಎಂಟ್ರಿ, ಲಡಾಖ್ನಲ್ಲಿ ಸರ್ಪಗಾವಲು. ಹಿಂಸಾಚಾರದ ನಂತರ ಲೇಹ್ ಜಿಲ್ಲೆಯಲ್ಲಿ ಕರ್ಫ್ಯೂ ವಿಧಿಸಲಾಗಿದೆ. ಸಿಆರ್ಪಿಎಫ್ ಮತ್ತು ಸ್ಥಳೀಯ ಪೊಲೀಸರ ಜೊತೆಗೆ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡಲು ಇಂಡೋ ಟಿಬೆಟಿಯನ್ ಗಡಿ ಪೊಲೀಸರನ್ನು ಕೂಡ ನಿಯೋಜಿಸಲಾಗಿದೆ. ಲಡಾಖ್ಗೆ ರಾಜ್ಯ ಸ್ಥಾನಮಾನ ಮತ್ತು ಸಾಂವಿಧಾನಿಕ ರಕ್ಷಣೆಗಾಗಿ ಬಂದ್ಗೆ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ಕಾರ್ಗಿಲ್ನಲ್ಲಿ ನಿರ್ಬಂಧಗಳನ್ನು ವಿಧಿಸಲಾಗಿದೆ. ಭಾರತ ದೇಶದ ಸುತ್ತಲೂ ಶತ್ರುಗಳ ಸಂಖ್ಯೆ ಹೆಚ್ಚಾಗಿದ್ದು, ಭಾರತದ ಗಡಿಯಲ್ಲಿ ನಡೆದಿರುವ ಈ ಪ್ರತಿಭಟನೆಗಳ ಲಾಭ ಪಡೆಯಲು ಶತ್ರುಗಳು ಪ್ರಯತ್ನ ಮಾಡುತ್ತಿರುವ ಅನುಮಾನ ಕೂಡ ಇದೀಗ ಮೂಡಿದೆ. ಹೀಗಾಗಿ ಇದೀಗ ಭಾರತದ ಗಡಿಭಾಗದಲ್ಲಿ ಭಾರೀ ಕಟ್ಟೆಚ್ಚರ ವಹಿಸಲಾಗಿದೆ. ಲಡಾಖ್ ನೆಲದಲ್ಲಿ ಹಿಂಸಾಚಾರಕ್ಕೆ ಪ್ರಚೋದನೆ ನೀಡುತ್ತಿರುವ ಕಿರಾತಕರನ್ನ ಈಗ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗುತ್ತಿದೆ. ಖುದ್ದು ಸೇನೆ ಅಖಾಡಕ್ಕೆ ಎಂಟ್ರಿ ಕೊಟ್ಟು ಹಿಂಸಾಚಾರ ನಡೆಸುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳುತ್ತಿದೆ. ಹೋರಾಟ ಅಂತ ಪ್ರತಿಭಟನೆ ಶುರು ಮಾಡಿದ್ದವರು ಈಗ ಹಿಂಸೆಗಿಳಿದಿದ್ದು ಭಾರೀ ಅನುಮಾನ ಮೂಡಿಸಿದೆ. ಲಡಾಖ್ ಸಂಘರ್ಷಕ್ಕೆ ರಾಹುಲ್ ಗಾಂಧಿ ಹೊಣೆನಾ? ಸಾವಿನ ಹೋರಾಟದ ಮಧ್ಯೆಯೂ ರಾಜಕೀಯ.
ಲಡಾಖ್ನಲ್ಲಿ ಆಗ್ತಿರೋ ಗಲಭೆಗೆ ಕಾಂಗ್ರೆಸ್ ಕಾರಣ ಅಂತ ಬಿಜೆಪಿಯ ಅಮಿತ್ ಮಾಳವಿಯ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಲಡಾಖ್ನಲ್ಲಿ ಗಲಭೆ ನಡೆಸುತ್ತಿರುವ ಈ ವ್ಯಕ್ತಿ ಅಪ್ಪರ್ ಲೇಹ್ ವಾರ್ಡ್ನ ಕಾಂಗ್ರೆಸ್ ಕೌನ್ಸಿಲರ್ ಫಂಡ್ಸಾಗ್ ಸೆಪಾಗ್ ಅನ್ನೋ ವ್ಯಕ್ತಿ ಅಂತ ಆತನ ಫೋಟೋ ವಿಡಿಯೋಗಳನ್ನ ಬಿಜೆಪಿಯ ಅಮಿತ್ ಮಾಳವಿಯ ಹಂಚಿಕೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರೇ ಜೆನ್ಜಿ ಮಾದರಿಯಲ್ಲಿ ಸಂವಿಧಾನದ ಉಳಿವಿಗೆ ಯುವಕರು ಹೋರಾಡಬೇಕು ಅಂದಿದ್ರಲ್ಲ, ಇದೇ ರೀತಿಯ ಅಶಾಂತಿಯ ಬಗ್ಗೆ ಕನಸು ಕಾಣುತ್ತಿದ್ದಾರೆಯೇ ಅಂತಾನೂ ಪ್ರಶ್ನೆ ಮಾಡಿದ್ದಾರೆ. ಹಿಂಸಾಚಾರದಲ್ಲಿ ಭಾಗಿಯಾಗಿದ್ನ ಕೈ ಕಾರ್ಪೊರೇಟರ್. ಇನ್ನು ಹಿಂಸಾಚಾರದಲ್ಲಿ ಲಡಾಖ್ನಲ್ಲಿನ ಬಿಜೆಪಿ ಕಚೇರಿ ಮತ್ತು ಲಡಾಖ್ ಹಿಲ್ ಕೌನ್ಸಿಲ್ ಸೆಕ್ರೆಟರಿಯೇಟ್ಗೆ ಉದ್ರಿಕ್ತ ಜನರ ಗುಂಪು ಬೆಂಕಿ ಹಚ್ಚಿತ್ತು. ಲಡಾಖ್ನಲ್ಲಿ ಕಾಂಗ್ರೆಸ್, ಪಿಡಿಪಿ ಸೇರಿ ಹಲವು ರಾಜಕೀಯ ಪಕ್ಷಗಳ ಕಚೇರಿ ಇದ್ರು. ಕೇವಲ ಬಿಜೆಪಿ ಆಫೀಸನ್ನಷ್ಟೇ ಗುರಿಯಾಗಿಸಿ ವಿದ್ಯಾರ್ಥಿಗಳು ದಾಳಿ ಮಾಡಿದ್ರು. ಹಾಗೆ ಉಲ್ಬಣಗೊಂಡ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಕೌನ್ಸಿಲರ್ ಓರ್ವ ಭಾಗಿಯಾಗಿರೋದು ಅನುಮಾನಕ್ಕೆ ಕಾರಣವಾಗಿದೆ. ಹಾಗಾಗಿಯೇ ಬಿಜೆಪಿ ಹಿಂಸಾಚಾರಕ್ಕೆ ಕಾಂಗ್ರೆಸ್ ಅನ್ನ ದೂಷಿಸಿದೆ. ಹಿಂಸಾತ್ಮಕ ಗುಂಪಿನಲ್ಲಿ ಕಾಂಗ್ರೆಸ್ ಕೌನ್ಸಿಲರ್ ಫಟ್ಸಾಗ್ ಸೆಪಾಗ್ ಭಾಗಿಯಾಗಿದ್ದ ಭಾವಚಿತ್ರಗಳನ್ನ ಬಿಜೆಪಿ ಬಿಡುಗಡೆ ಮಾಡಿದೆ. ಲಡಾಖ್ ಹಿಂಸಾಚಾರದ ಹಿಂದೆ ಪಿತೂರಿ. ಲಡಾಖ್ ಲೆಫ್ಟಿನೆಂಟ್ ಗವರ್ನರ್ ಕವಿಂದರ್ ಗುಪ್ತಾ ಅವರು ಘರ್ಷಣೆಯನ್ನ ಒಂದು ಪಿತೂರಿ ಅಂತ ಕರೆದಿದ್ದಾರೆ. ಹಿಂಸಾಚಾರದಲ್ಲಿ ಭಾಗಿಯಾಗಿರುವ ಎಲ್ಲರ ವಿರುದ್ಧವೂ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ. ಇದಾದ ಕೆಲವೇ ಗಂಟೆಗಳ ಬಳಿಕ ಪೊಲೀಸರು ಕಾಂಗ್ರೆಸ್ ಕೌನ್ಸಿಲರ್ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಮೂವತ್ತಾರು ವರ್ಷ ಬಳಿಕ ಲಡಾಖ್ ಉದ್ವಿಗ್ನಗೊಂಡಿದ್ದೇಗೆ? ಸೋನಂ ವಾಂಗ್ಚುಕ್ ಕಳೆದ ಹದಿನೈದು ದಿನಗಳಿಂದ ಲಡಾಖ್ನಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದರು. ಅವರ ಬೇಡಿಕೆಗಳ ಕುರಿತು ಚರ್ಚಿಸಲು ಕೇಂದ್ರ ಸರ್ಕಾರ ಅಕ್ಟೋಬರ್ ಆರರಂದು ಮಾತುಕತೆಯನ್ನು ನಿಗದಿ ಮಾಡಿತ್ತು. ಮಾತುಕತೆ ಪ್ರಕ್ರಿಯೆ ಚಾಲ್ತಿಯಲ್ಲಿದ್ದಾಗಲೇ ದಿಢೀರ್ ಹಿಂಸಾಚಾರ ಭುಗಿಲೆದ್ದಿದ್ದೇ ಅನುಮಾನಕ್ಕೆ ಕಾರಣವಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲೂ ಲಡಾಖ್ನಲ್ಲಿ ನಡೆದಿತ್ತು ಹಿಂಸೆ. ಸುಮಾರು ಮೂವತ್ತಾರು ವರ್ಷಗಳ ನಂತರ ಲಡಾಖ್ನಲ್ಲಿ ಇಂತಹ ಬಲುದೊಡ್ಡ ಪ್ರತಿಭಟನೆ ನಡೆಯುತ್ತಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಆರಂಭದಲ್ಲೂ ಲೇಹ್ ಲಡಾಖ್ನ ಜನ ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶಕ್ಕಾಗಿ ಒತ್ತಾಯಿಸಿ ಬೀದಿಗಿಳಿದಿದ್ರು. ಆ ಸಮಯದಲ್ಲಿ ಪೊಲೀಸರ ಗುಂಡಿನ ದಾಳಿಯಲ್ಲಿ ಮೂವರು ಸಾವನ್ನಪ್ಪಿದ್ರು. ಆನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಕಾಶ್ಮೀರದಿಂದ ಲಡಾಖನ್ನ ಪ್ರತ್ಯೇಕಗೊಳಿಸಿ ಕೇಂದ್ರಾಡಳಿತ ಪ್ರದೇಶ ಮಾಡಿದ ಬಳಿಕ ಲೇಹ್ ಅಪೆಕ್ಸ್ ಬಾಡಿ ಮತ್ತು ಕಾರ್ಗಿಲ್ ಡೆಮೊಕ್ರೆಟಿಕ್ ಅಲಯನ್ಸ್ ಪೂರ್ಣ ರಾಜ್ಯದ ಸ್ಥಾನಮಾನಕ್ಕೆ ಒತ್ತಾಯಿಸಿದ್ದವು. ಸದ್ಯ ಆರನೇ ಪರಿಚ್ಛೇದ ಕೇವಲ ಈಶಾನ್ಯ ರಾಜ್ಯಗಳಿಗೆ ಮಾತ್ರ ಅನ್ವಯವಾಗುತ್ತೆ. ಅಲ್ಲೆಲ್ಲ ಚುನಾಯಿತ ಸಂಸ್ಥೆಗಳ ಮೂಲಕ ಆರ್ಥಿಕ ಮತ್ತು ಆಡಳಿತಾತ್ಮಕ ಅಧಿಕಾರಗಳೊಂದಿಗೆ ಸ್ವಾಯತ್ತತೆಯನ್ನ ಒದಗಿಸುತ್ತದೆ. ಪ್ರಸ್ತುತ ಲಡಾಖ್ ಒಂದು ಲೋಕಸಭಾ ಸ್ಥಾನವನ್ನಷ್ಟೇ ಹೊಂದಿದೆ. ಪ್ರತಿಭಟನಾಕಾರರು ಲೇಹ್ ಮತ್ತು ಕಾರ್ಗಿಲ್ಗೆ ಪ್ರತ್ಯೇಕ ಲೋಕಸಭಾ ಕ್ಷೇತ್ರಗಳನ್ನು ಒತ್ತಾಯಿಸುತ್ತಿದ್ದಾರೆ. ಇದಲ್ಲದೆ ಉದ್ಯೋಗದಲ್ಲಿ ಮೀಸಲಾತಿ ಕೂಡ ಅವರ ಬೇಡಿಕೆಗಳಲ್ಲಿ ಒಂದಾಗಿದೆ.
ಸೆಕ್ಯೂರಿಟಿ ಟೈಟ್, ಮುಂಜಾಗ್ರತಾ ಕ್ರಮ. ಭಾರತದ ಗಡಿಭಾಗದಲ್ಲಿ ಇದೀಗ ಪರಿಸ್ಥಿತಿ ಭಾರೀ ಸೂಕ್ಷ್ಮವಾಗಿದ್ದು, ಪ್ರವಾಸಿಗರು ಕೂಡ ಈ ಕಡೆ ಎಂಟ್ರಿ ಕೊಡದೇ ಇರುವುದು ಉತ್ತಮ. ಹಾಗೆ ಮುಂಜಾಗ್ರತಾ ಕ್ರಮವಾಗಿ ಭಾರೀ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಹಿಂಸೆ ನಡೆಸುತ್ತಿದ್ದವರನ್ನ ಹಿಡಿದು ಹಿಡಿದು ಕಂಬಿ ಹಿಂದೆ ತಳ್ಳಲಾಗುತ್ತಿದೆ. ಇನ್ನು ರಾಜಕೀಯ ಪಕ್ಷಗಳ ಕಚೇರಿಗಳನ್ನು ಕೂಡ ಟಾರ್ಗೆಟ್ ಮಾಡಿರುವ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ಸೆಕ್ಯೂರಿಟಿ ಟೈಟ್ ಮಾಡಲಾಗಿದೆ. ಸದ್ಯಕ್ಕೆ ಲಡಾಖ್ನಲ್ಲಿ ಐದು ಜನರಿಗಿಂತ ಹೆಚ್ಚು ಜನರ ಯಾವುದೇ ಸಭೆ ಸೇರುವುದನ್ನ ನಿಷೇಧಿಸಲಾಗಿದೆ. ಮೆರವಣಿಗೆ, ಹೋರಾಟ, ರ್ಯಾಲಿ, ಪ್ರತಿಭಟನೆಗಳನ್ನ ನಿಷೇಧಿಸಲಾಗಿದೆ. ಕೇಂದ್ರ ಗೃಹ ಸಚಿವಾಲಯ ಅಕ್ಟೋಬರ್ ಆರಕ್ಕೆ ಮಾತುಕತೆಗೂ ಆಹ್ವಾನಿಸಿದೆ. ಏನೇ ಆಗಲಿ, ಭಾರತದಲ್ಲೂ ನೇಪಾಳ ಮಾದರಿಯ ಗಲಭೆಯಾಗ್ತಿರೋದು ನಿಜಕ್ಕೂ ದುರಂತ. ತ್ರೀ ಈಡಿಯಟ್ಸ್ ಮೂವಿಗೆ ಸ್ಫೂರ್ತಿಯಾಗಿದ್ದ ವಾಂಗ್ಚುಕ್. ಲಡಾಖ್ನಲ್ಲಿ ಈಗ ನಡೆಯುತ್ತಿರೋ ಹಿಂಸಾತ್ಮಕ ಪ್ರತಿಭಟನೆಯ ಹಿಂದಿನ ಶಕ್ತಿ Sonam Wangchuk. ಮೂಲತಃ ಇಂಜಿನಿಯರ್, ಜೊತೆಗೆ ಶಿಕ್ಷಣ ತಜ್ಞ ಮತ್ತು ಪರಿಸರವಾದಿಯಾಗಿಯೂ ಆ ಭಾಗದಲ್ಲಿ ಫೇಮಸ್. ಸ್ವತಂತ್ರ ರಾಜ್ಯದ ಸ್ಥಾನಮಾನಕ್ಕೆ ಒತ್ತಾಯಿಸಿ ಪ್ರತಿಭಟನೆಗಳು ಶುರುವಾಗಿದ್ದವು. ಅವೆಲ್ಲ ಪ್ರತಿಭಟನೆಗಳ ಹಿಂದಿದ್ದ ಶಕ್ತಿಯೇ Sonam Wangchuk. ಈ ವಾಂಗ್ಚುಕ್ ಯಾರೆಂದ್ರೆ ಬಾಲಿವುಡ್ನ ಸೂಪರ್ ಹಿಟ್ ಚಿತ್ರ ತ್ರೀ ಈಡಿಯಟ್ನಲ್ಲಿರೋ ಅಮೀರ್ ಖಾನ್ ಪಾತ್ರದ ಸ್ಫೂರ್ತಿ ಇವರೇ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಲಡಾಖ್ನ ಪುಟ್ಟ ಹಳ್ಳಿಯೊಂದರಲ್ಲಿ ಜನಿಸಿದ್ರು ವಾಂಗ್ಚುಕ್. ಬಾಲ್ಯದಲ್ಲಿ ಅವರೆಂದೂ ಶಾಲೆಗಳಿಗೆ ತೆರಳಿ ಔಪಚಾರಿಕ ಶಿಕ್ಷಣ ಕಲಿತವರಲ್ಲ. ಪ್ರಕೃತಿ ಮತ್ತು ತಾಯಿಯೇ ಅವರಿಗೆ ಎಲ್ಲಾ ರೀತಿಯ ಶಿಕ್ಷಣವನ್ನ ನೀಡಿದ್ರು. ಒಂಬತ್ತರ ಪ್ರಾಯದಲ್ಲಿ ವಾಂಗ್ಚುಕ್ ತನ್ನ ಗ್ರಾಮವನ್ನ ತೊರೆದು ಶ್ರೀನಗರಕ್ಕೆ ಹೋದ್ರು. ಅಲ್ಲವರು ಔಪಚಾರಿಕ ಶಿಕ್ಷಣವನ್ನ ಪಡೆದ್ರು. ಹಾಗೆ ಶಾಲೆಗೆ ಹೋಗದಿದ್ದುದೇ ತನ್ನ ಬದುಕಿನ ಕರಾಳ ಅಧ್ಯಾಯ ಅಂತ ಈಗಲೂ ವಾಂಗ್ಚುಕ್ ನೆನಪಿಸಿಕೊಳ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಶ್ರೀನಗರವನ್ನ ತೊರೆದು ದೆಹಲಿಗೆ ಹೋಗಿ ವಿಶೇಷ ಕೇಂದ್ರೀಯ ವಿದ್ಯಾಲಯವನ್ನ ಸೇರ್ಕೊಂಡ್ರು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಶ್ರೀನಗರದ ಎನ್ಐಟಿಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ ಪಡೆದರು. ವಿಶೇಷವೆಂದ್ರೆ ಇಂಜಿನಿಯರಿಂಗ್ ಪದವಿ ಬಳಿಕ ಯಾವುದೇ ಕಂಪನಿಗೆ ಸೇರಲು ಮಹಾನಗರಕ್ಕೆ ಹೋಗೋ ಬದಲು ನೇರ ತಮ್ಮ ಹಳ್ಳಿ ಲಡಾಖ್ಗೆ ಬಂದರು. ತ್ರೀ ಈಡಿಯಟ್ನಲ್ಲಿ ಬರೋ ಪಾತ್ರದಂತೆ ಶಾಲಾ ಶಿಕ್ಷಣವನ್ನ ವಿದ್ಯಾರ್ಥಿ ಸ್ನೇಹಿಯಂತೆ ಮಾಡೋದು ಅವರ ಕನಸಾಗಿತ್ತು. ಹಾಗಾಗಿಯೇ ಅವರು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ Students Educational and Cultural Movement of Ladakh ಎಂಬ ಸಂಸ್ಥೆಯನ್ನ ಹುಟ್ಟುಹಾಕಿದ್ರು. ಆ ಮೂಲಕ ಶಾಲಾ ಶಿಕ್ಷಣದಲ್ಲಿ ಸುಧಾರಣೆ ತರುವ, ಸಾಂಸ್ಕೃತಿಕವಾಗಿ ಮತ್ತು ಪರಿಸರಕ್ಕೆ ತಕ್ಕ ಶಿಕ್ಷಣ ನೀಡುವ ಕಾರ್ಯದಲ್ಲಿ ತೊಡಕೊಂಡ್ರು. ತ್ರೀ ಈಡಿಯಟ್ ಸಿನಿಮಾದಲ್ಲಿ ಇವೆಲ್ಲವನ್ನೂ ಹಾಸ್ಯಮಯವಾಗಿ ವಿವರಿಸಲಾಗಿತ್ತು.
ಲಡಾಖ್ ಸಂಪನ್ಮೂಲದ ಮೇಲೆ ಕೈಗಾರಿಕೋದ್ಯಮಿಗಳ ಕಣ್ಣು. ವಾಂಗ್ಚುಕ್ ಈಗ ಲಡಾಖ್ಗೆ ಸ್ವತಂತ್ರ ರಾಜ್ಯದ ಸ್ಥಾನಮಾನ ನೀಡಬೇಕೆಂದು ಪ್ರತಿಭಟನೆ ನಡೆಸ್ತಿರೋದರ ಹಿಂದಿನ ಮುಖ್ಯ ಕಾರಣ ಲಡಾಖ್ನಲ್ಲಿರೋ ಅಪಾರ ಸಂಪನ್ಮೂಲದ ಮೇಲೆ ಕೈಗಾರಿಕೋದ್ಯಮಿಗಳು ಕಣ್ಣು ಹಾಕಿದ್ದಾರೆ ಅನ್ನೋದು. ಕೈಗಾರಿಕೋದ್ಯಮಿಗಳು ಈ ಹಿಮಾಲಯ ಪ್ರದೇಶದ ನೈಸರ್ಗಿಕ ಸಂಪನ್ಮೂಲಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಕೇಂದ್ರಾಡಳಿತ ಪ್ರದೇಶವಾಗಿ ಉಳಿಯುವುದು ಶೋಷಣೆಗೆ ಕಾರಣವಾಗುತ್ತದೆ. ಇದನ್ನ ತಡೆಯುವ ಏಕೈಕ ಮಾರ್ಗವೆಂದ್ರೆ ಅದಕ್ಕೆ ಬುಡಕಟ್ಟು ಸ್ಥಾನಮಾನ ನೀಡುವುದು ಎಂದು ವಾಂಗ್ಚುಕ್ ಮೊದಲಿನಿಂದಲೇ ಹೇಳುತ್ತಿದ್ದಾರೆ. ವಾಂಗ್ಚುಕ್ ಸತ್ಯಾಗ್ರಹ ಅಂತ್ಯ. ಈಗ ಇದೇ ಸೋನಂ ವಾಂಗ್ಚುಕ್ ಮೇಲೆಯೇ ಹಿಂಸಾಚಾರ ಭುಗಿಲೇಳಲು ಕಾರಣವಾದ ಆರೋಪ ಹೊರಿಸಲಾಗಿದೆ. ಈಗ ವಾಂಗ್ಚುಕ್ ತಮ್ಮ ಸತ್ಯಾಗ್ರಹವನ್ನ ಸ್ಥಗಿತಗೊಳಿಸಿದ್ದಾರೆ. ಕಳೆದ ಐದು ವರ್ಷಗಳಿಂದ ಶಾಂತಿಯುತವಾಗಿ ನಡೆಯುತ್ತಿದ್ದ ತಮ್ಮ ಹೋರಾಟ ಈಗ ದಿಢೀರನೆ ಹಿಂಸೆಗೆ ತಿರುಗಿದ ಬಗ್ಗೆಯೂ ಬೇಸರ ವ್ಯಕ್ತಪಡಿಸಿದ್ದಾರೆ ವಾಂಗ್ಚುಕ್. ಬುಧವಾರ ಹಲವು ಯುವಕರು ಬಿಜೆಪಿ ಮತ್ತು ಹಿಲ್ ಕೌನ್ಸಿಲ್ನ ಪ್ರಧಾನ ಕಚೇರಿಯ ಮೇಲೆ ಕಲ್ಲು ತೂರಾಟ ನಡೆಸಿದ್ರು. ಈ ಹಿಂಸಾಚಾರದಲ್ಲಿ ಐವರು ಸಾವನ್ನಪ್ಪಿದ್ದು ಎಂಬತ್ತಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಲೇಹ್ನಾದ್ಯಂತ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿದೆ. ಈ ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ಸೋನಂ ವಾಂಗ್ಚುಕ್ ಹಿಂಸಾಚಾರವನ್ನ ನಿಲ್ಲಿಸುವಂತೆ ಮನವಿ ಮಾಡಿದ್ದಾರೆ. ಅಲ್ಲದೆ ಈ ಹಿಂಸಾಚಾರದ ನಂತರ ತಮ್ಮ ಹದಿನೈದು ದಿನಗಳ ಉಪವಾಸ ಸತ್ಯಾಗ್ರಹವನ್ನ ನಿಲ್ಲಿಸಿದ್ದಾರೆ. ಲಡಾಖ್ನ ಯುವಕರು ಹಿಂಸಾಚಾರವನ್ನ ತಕ್ಷಣವೇ ನಿಲ್ಲಿಸಬೇಕೆಂದು ನಾನು ವಿನಂತಿಸುತ್ತೇನೆ. ನಿಮ್ಮ ಈ ಹಿಂಸಾಚಾರ ನಮ್ಮ ಉದ್ದೇಶಕ್ಕೆ ಹಾನಿಯನ್ನುಂಟು ಮಾಡುತ್ತದೆ ಮತ್ತು ಪರಿಸ್ಥಿತಿಯನ್ನ ಇನ್ನಷ್ಟು ಹದಗೆಡಿಸುತ್ತದೆ ಅಂತ ಹೇಳಿದ್ದಾರೆ.
Ladakh के लिए और व्यक्तिगत मेरे लिए सबसे बड़े दुख का दिन है, क्योंकि जिस रास्ते पे हम पाँच साल से चलते आए, शांति का रास्ता था, जिसमें हम खुद पे दर्द और दुख लेते थे। पांच बार अनशन किया, लेह से दिल्ली तक चल के गए, मगर आज हमारे शांति के पैगाम को असफल होते देख रहे हैं, क्योंकि लेह में काफ़ी हद तक हिंसा हो रही है, गोलीबारी हो रही है, आगजनी हो रही है।
ಸೋನಂ ವಾಂಗ್ಚುಕ್ ವಿರುದ್ಧ ಸಿಬಿಐ ತನಿಖೆ.
ཐག བཅད པའི འགྱུར བ ཡོང ཅེས ཟིན ནོ། Nepal la yongste do, Bangladesh la yongste do, Sri Lanka yongste do, mimang se gyurja kyonga noktene.
ಇದು ಸೋನಂ ಕಳೆದ ಕೆಲ ದಿನಗಳ ಹಿಂದೆ ಆಡಿದ್ದ ಮಾತು. ಇಲ್ಲವರು ಶ್ರೀಲಂಕಾ, ಬಾಂಗ್ಲಾದೇಶಗಳಂತೆ ನಮ್ಮಲ್ಲೂ ದೊಡ್ಡ ಕ್ರಾಂತಿಯಾಗಬೇಕೆಂದು ಹೇಳುತ್ತಿದ್ದಾರೆ. ಆ ಮೂಲಕ ಯುವಕರನ್ನ ಬಡಿದೆಚ್ಚರಿಸುತ್ತಿದ್ದಾರೆ. ಸೋನಂ ಅವರ ಇಂತಹ ಹಳೆಯ ಭಾಷಣಗಳೇ ಈಗ ಅವರಿಗೆ ಮುಳುವಾಗಿ ಪರಿಣಮಿಸಿದೆ. ಅಲ್ಲದೆ ಸೋನಂಗೆ ವಿದೇಶಗಳಿಂದ ಫಂಡ್ ಬಂದಿರೋ ಆರೋಪಗಳೂ ಇವೆ. ಕಳೆದ ಎರಡು ತಿಂಗಳಿಂದ ಸಿಬಿಐ ಈ ಸಂಬಂಧ ತನಿಖೆಯನ್ನೂ ನಡೆಸುತ್ತಿದೆ. ಸೋನಂ ಪಾಕ್ ಭೇಟಿ ಬಗ್ಗೆಯೂ ಗುಮಾನಿ.
ಇನ್ನು ಇದೇ ಸೋನಂ ವಾಂಗ್ಚುಕ್ ಕಳೆದ ಫೆಬ್ರವರಿ ಆರರಂದು ಪಾಕಿಸ್ತಾನಕ್ಕೆ ಭೇಟಿ ನೀಡಿದ್ರು. ಪಾಕಿಸ್ತಾನಕ್ಕೆ ವಾಂಗ್ಚುಕ್ ಭೇಟಿ ನೀಡಿರೋದು, ಬಾಂಗ್ಲಾದೇಶದ ಪ್ರಧಾನಿಯ ಜೊತೆ ಕಾಣಿಸಿಕೊಂಡಿರೋದು, ಇದೆಲ್ಲವನ್ನೂ ಈಗ ವಿವಾದಗೊಳಿಸಲಾಗಿದೆ. ಸಿಬಿಐ ಕಳೆದ ಎರಡು ತಿಂಗಳಿಂದ ಈ ಸಂಬಂಧ ತನಿಖೆಯನ್ನೂ ನಡೆಸ್ತಿದೆ. ಇನ್ನು ಈ ಎಲ್ಲ ಆರೋಪವನ್ನ ಸೋನಂ ವಾಂಗ್ಚುಕ್ ಸ್ಪಷ್ಟವಾಗಿ ನಿರಾಕರಿಸಿದ್ದಾರೆ. ನಮ್ಮ ನ್ಯಾಯಯುತ ಬೇಡಿಕೆಗಳಿಂದ ಜನರ ದಾರಿ ತಪ್ಪಿಸಲು ಆಡಳಿತ ಇಂತಹ ಸುಳ್ಳು ಆರೋಪಗಳನ್ನ ಮಾಡುತ್ತಿದೆ ಎಂದು ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ. ಅಲ್ಲದೆ ಹಿಂಸಾಚಾರಕ್ಕೆ ಕಾಂಗ್ರೆಸ್ ಕಾರಣ ಎಂಬ ಬಿಜೆಪಿ ಆರೋಪವನ್ನೂ ವಾಂಗ್ಚುಕ್ ತಳ್ಳಿಹಾಕಿದ್ದಾರೆ. ಕಳೆದ ಮೂರು ವರ್ಷಗಳಿಂದ ಲಡಾಖ್ ಕೇಂದ್ರಾಡಳಿತ ಪ್ರದೇಶವಾಗಿದ್ದು ಕೇಂದ್ರ ಸರ್ಕಾರದ ಅಧೀನಕ್ಕೆ ಒಳಪಟ್ಟಿದೆ. ಆದರೆ ಕೇಂದ್ರಾಡಳಿತ ಸರ್ಕಾರದ ವಿರುದ್ಧ ಅಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ನಿವಾಸಿಗಳು ತಮ್ಮ ಭೂಮಿ, ಸಂಸ್ಕೃತಿ ಮತ್ತು ಸಂಪನ್ಮೂಲಗಳನ್ನು ರಕ್ಷಿಸಲು ರಾಜ್ಯತ್ವ ಮತ್ತು ಸಾಂವಿಧಾನಿಕ ರಕ್ಷಣೆಗಾಗಿ ಪದೇ ಪದೇ ಕರೆ ನೀಡಿದ್ದಾರೆ. ಮುಂದೆ ಈ ಪ್ರತಿಭಟನೆ ಯಾವ ಸ್ವರೂಪಕ್ಕೆ ಹೋಗುತ್ತೋ ಕಾದು ನೋಡಬೇಕು.